Karavali news ನೆಟ್ವರ್ಕ್ಗೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ತಮಗೆ ಗೊತ್ತಿರುವ ಹಾಗೆ ಇವತ್ತು ನಾವು ತುರ್ತಾಗಿ ಒಂದು ಪತ್ರಿಕಾಗೋಷ್ಠಿಯನ್ನ ಏರ್ಪಡಿಸಬೇಕಾಯಿತು. ಅದನ್ನ ಇವತ್ತು ನಾವು ಭಟ್ಕಳದಲ್ಲಿ, ಅಂದ್ರೆ ನಮ್ಮ ವಿಧಾನಸಭಾ ಕ್ಷೇತ್ರದ ಭಟ್ಕಳದಲ್ಲಿ ಏರ್ಪಡಿಸಿದ್ದೇವೆ. ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದಂತ ನಮ್ಮ ಈ ಬ್ಲಾಕ್ನ ಅಧ್ಯಕ್ಷರಾದಂಥ ವೆಂಕಟೇಶ್ ನಾಯ್ಕರವರೇ, ಹಾಗೆ ನಮ್ಮ ಎಲ್ಲ ಪ್ರಮುಖರೇ, ಹಾಗೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದಂತೆ ಎಲ್ಲ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದವರೇ, ತಮಗೆ ಗೊತ್ತಿದೆ ಇವತ್ತಿನ ದಿನದಲ್ಲಿ ಇಡೀ ಜಿಲ್ಲೆಯಲ್ಲಿಯೂ ಕೂಡ ಈ ರೇತಿಯ ಸಮಸ್ಯೆ ಯಾವ ರೀತಿ ಉಲ್ಬಣವಾಗಿದೆ, ಎಲ್ಲ ಕಡೆಗಳಲ್ಲಿಯೂ ಕೂಡ ಇದು ಒಂದು ದೊಡ್ಡ ವಿಷಯವಾಗಿ ಹೊರಹೊಮ್ಮುತ್ತಾ ಇದೆ. ಇದು ದಿನಕ್ಕೊಂದೊಂದು ತಿರುವನ್ನ ಪಡ್ಕೊಳ್ತಾ ಇದೆ. ಅದಕ್ಕೆ ಒಂದು ಸ್ಪಷ್ಟೀಕರಣವನ್ನ ಕೊಡಬೇಕು ಹೇಳುವಂತ ಒಂದು ಉದ್ದೇಶದಿಂದ ನಾವು ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನ ಆಯೋಜನೆ ಮಾಡಿದ್ದೇವೆ. ತಾವೆಲ್ಲರೂ ಬಂದಿದ್ರಿ, ಮತ್ತೊಮ್ಮೆ ತಮಗೆ ನಾನು ಸ್ವಾಗತಿಸ್ತಾ, ಈಗ ಹೊರಗಡೆಗೆ ಏನ್ ಹೇಳ್ತಾ ಇದ್ದಾರೆ, ರೇತಿ ಅಭಾವ ಸೃಷ್ಟಿಯಾಗ್ಲಿಕ್ಕೆ ಸಾಕಷ್ಟು ಕಡೆಗೆ ಈ ಬಿಜೆಪಿಯವರು ಅಂದ್ರೆ ವಿರೋಧ ಪಕ್ಷದವರು ಕಾಂಗ್ರೆಸ್ ಕಾರಣ, ಹಾಗೆ ನಮ್ಮ ನಾಯಕರಾದಂಥ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಮಂಕಾಳು ವೈದ್ಯರು ಕಾರಣ ಅನ್ನೋ ಮಾತನ್ನ ಹೊರಗಡೆಗೆ ಅಲ್ಲಲ್ಲಿ ವಿರೋಧ ಪಕ್ಷದವರು ಹೇಳ್ತಾ ಇದ್ದಾರೆ. ಅದಕ್ಕೆ ಈಗಾಗಲೇ ಮೊನ್ನೆ ಜಿಲ್ಲಾ ಕೆಡಿಪಿ ಸಭೆ ಇರುವಾಗ ಪತ್ರಕರ್ತರನ್ನ ಉದ್ದೇಶಿಸಿ ನಮ್ಮ ನಾಯಕರು ಜಿಲ್ಲಾ ಉಸ್ತುವಾರಿ ಸಚಿವರು ಮಾತನ್ನ ಆಡುವುದರ ಮೂಲಕ ಒಂದು ಸ್ಪಷ್ಟತೆಯನ್ನ ಕೊಟ್ಟಿದ್ದಾರೆ. ಅದು ಮುಂದುವರೆದ ಭಾಗವಾಗಿ ನಾವು ಇವತ್ತು ಇಲ್ಲಿ ಸೇರಿದ್ದೇವೆ. ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಇದ್ದಾಗ, ಹಾಗೆ ಮಂಕಾಳು ವೈದ್ಯರು ಈ ಭಾಗದಲ್ಲಿ ಶಾಸಕರಿರುವಾಗ, ಹಾಗೆ ಸಚಿವರಿರುವಾಗ ಅವ್ರು ಯಾವತ್ತೂ ಜನಸಾಮಾನ್ಯರ ಬಗ್ಗೆ ಕಾಳಜಿಯನ್ನ ಕಳಕಳಿಯನ್ನ ಇಟ್ಟುಕೊಂಡಂತ ಒಬ್ಬ ದೊಡ್ಡ ನಾಯಕರು. ಹಾಗಾಗಿ ಎಲ್ಲೂ ಕೂಡ ವ್ಯತ್ಯಾಸಗಳು ಆಗಬಾರದು ಹೇಳುವಂತ ಒಂದು ದೃಷ್ಟಿಯಿಂದ ಅವರು ಯಾವತ್ತು ನಮ್ಮ ಪಕ್ಷ ಅಧಿಕಾರಕ್ಕೆ ಬಂತು, ಮಂಕಾಳು ವೈದ್ಯರು ಸಚಿವರಾದ್ರು, ಅಂದಿನಿಂದಲೇ ಈ ಒಂದು ಕ್ಷೇತ್ರದಲ್ಲಿ ಎಲ್ಲೂ ಕೂಡ ಮರಳಿನ ವ್ಯತ್ಯಾಸ ಆಗದೇ ಇದ್ದಂತ ರೀತಿಯಲ್ಲಿ ನೋಡ್ಕೊಂಡಿದ್ದಾರೆ. ತಮಗೂ ಕೂಡ ಗೊತ್ತಿದೆ ಅನ್ನೋದನ್ನ ನಾನು ತಿಳ್ಕೊಳ್ತೇನೆ. ಈಗ ಸಚಿವರಾದ ನಂತರ ನಮ್ಮ ಶರಾವತಿ ನದಿ ಇರಬಹುದು ಅಥವಾ ಇಡೀ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಜನಸಾಮಾನ್ಯರಿಗೆ, ಅದು ಸರ್ಕಾರಿ ಕೆಲಸ ಇರಬಹುದು ಅಥವಾ ಪ್ರೈವೇಟ್ ಆಗಿ ಇರಬಹುದು, ಮನೆ ಕಟ್ಟುವವರಿಗಿರ್ಬೋದು, ಯಾರಿಗೂ ಕೂಡ ಮರಳಿನ ಅಭಾವ ಆಗದೇ ಇದ್ದ ರೀತಿಯಲ್ಲಿ ನೋಡಿಕೊಳ್ಳುವಂತ ಕೆಲಸವನ್ನು ಕೂಡ ಮಂಕಾಳು ವೈದ್ಯರು ಮಾಡಿದ್ದಾರೆ. ಅದ್ರ ಜೊತೆಗೆ ಅಧಿಕೃತವಾಗಿ ಇಡೀ ಜಿಲ್ಲೆಯಲ್ಲಿ ಪಾಸನ್ನ, ನಿಂತು ಹೋದ ಪಾಸನ್ನ ಮರಳಿ ಕೊಡುವಂತ ಕೆಲಸವನ್ನು ಕೂಡ ಮಾಡಿ ಎಲ್ಲರಿಗೂ ಕೂಡ ಕಡಿಮೆ ದರದಲ್ಲಿ ಜನಸಾಮಾನ್ಯರಿಗೆ ಮರಳು ಸಿಗುವಂತ ಕೆಲಸವನ್ನ ಅವರು ಮಾಡಿದ್ದಾರೆ. ಇದನ್ನ ಒಂದು ಹಂತದಲ್ಲಿ ನಡೀತಾ ಇರುವಾಗಲೇ ಇದನ್ನ ಏನು ಪಾಸ್ ಕೊಟ್ರಲ್ಲ, ಅದನ್ನ ಇಟ್ಟುಕೊಂಡು ಅಧಿವೇಶನದಲ್ಲಿ ನಮ್ಮ ವಿರೋಧ ಪಕ್ಷದ ಶಾಸಕರು ಅಂದ್ರೆ ದಿನಕರ್ ಶೆಟ್ಟಿ ಅವರು ಅಧಿವೇಶನದಲ್ಲೇ ಚರ್ಚೆ ಮಾಡಿದ್ರು. ಇದು 5 ವರ್ಷಗಳ ಇಂದ ಇದು ನಿಂತು ಹೋಗಿತ್ತು, ಮತ್ತೆ ಪುನಃ ಪಾಸ್ ಕೊಡುವುದರ ಮೂಲಕ ಕಾನೂನು ಬಾಹಿರ ಕೆಲಸ ಮಾಡಿದ್ದಾರೆ ಅನ್ನುವುದನ್ನು ಕೂಡ ಅಧಿವೇಶನದಲ್ಲಿ ಚರ್ಚೆ ಮಾಡಿದ್ರು. ಅದನ್ನ ತನಿಖೆ ಆಗಬೇಕು ಹೇಳುವಂಥದ್ದನ್ನು ಕೂಡ ದಿನಕರ್ ಶೆಟ್ಟರು ಅಧಿವೇಶನದಲ್ಲಿ ಚರ್ಚೆ ಮಾಡಿದ್ರು. ಅದರ ಜೊತೆಗೆ 4/4/2024 ಬಿಜೆಪಿಯಲ್ಲಿ ಗುರುತಿಸಿಕೊಂಡಂತ ಅನೇಕ ಹುದ್ದೆಗಳಲ್ಲಿ ಇರುವಂತ ಒಂದಿಷ್ಟು ಜನ ಚೆನ್ನೈನ ಹಸಿರು ನ್ಯಾಯಪೀಠದಲ್ಲಿ ದಾವೆಯನ್ನ ಹೂಡುವಂತ ಕೆಲಸವನ್ನ ಮಾಡಿದ್ರು 4/4/24ಕ್ಕೆ. ಅದು ಇವತ್ತು ವಿಚಾರಣಾ ಹಂತದಲ್ಲಿದೆ. ಈಗ ನಾಲ್ಕೈದು ಹಿಯರಿಂಗ್ ಆಗಿದೆ, ವಿಚಾರಣಾ ಹಂತದಲ್ಲಿದೆ. ಈ ಮೊನ್ನೆ ಸೆಪ್ಟೆಂಬರ್ 19ರಂದಿತ್ತು, ಈಗ ನವೆಂಬರ್ 4ಕ್ಕೆ ವಾಯ್ದೆ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಸರಾಗವಾಗಿ ಜನಸಾಮಾನ್ಯರ ಆಶೋತ್ತರಗಳನ್ನ ಈಡೇರಿಸಲಿಕ್ಕೆ ಮಾಡಿದಂತ ಈ ಒಂದು ಏನು ಸಚಿವರ ಒಂದು ಒಳ್ಳೆಯ ಉದ್ದೇಶ, ಕೋರ್ಟಿಗೆ ಹೋಗುವಂತ ಕೆಲಸವನ್ನ ಇದೇ ಬಿಜೆಪಿ ವಿರೋಧ ಪಕ್ಷದಲ್ಲಿ ಇರುವಂತ ಒಬ್ಬ ಇಷ್ಟು ಪ್ರಮುಖರೇ ಆ ಕೆಲಸವನ್ನ ಮಾಡಿದ್ರು. ಅದರಲ್ಲಿ 11 ಜನ ಸೇರಿ ಸಹಿ ಇದ್ದಂತ ಒಂದು ಕಾಪಿಯನ್ನ ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದಾರೆ. ಅದರಲ್ಲಿ ಇದ್ದವರು ಒಬ್ಬರು ಗಜಾನನ್ ಹೆಗಡೆ ಅನ್ನುವರು ರೈತ ಮೋರ್ಚಾ ತಾಲೂಕಾ ಅಧ್ಯಕ್ಷರಾಗಿ ಕೆಲಸವನ್ನ ಮಾಡ್ತಾ ಇರೋರು, ರೈತ ಮೋರ್ಚಾ ಅಧ್ಯಕ್ಷರಾಗಿ ಬಿಜೆಪಿಯಲ್ಲಿ ಕೆಲಸವನ್ನ ಮಾಡ್ತಾ ಇರುವವರು. ಹಾಗೆ ಬಾಲಕೃಷ್ಣ ಗೌಡ ಅನ್ನುವರು ಶಕ್ತಿ ಕೇಂದ್ರದ ಒಂದು ಹುದ್ದೆಯಲ್ಲಿ ಕೆಲಸವನ್ನ ಮಾಡ್ತಾ ಇರುವವರು. ಪ್ರತಿಯೊಬ್ಬರು ಕೂಡ ಬಿಜೆಪಿಯಲ್ಲಿ ನಿಕಟವಾಗಿ ಕೆಲಸ ಮಾಡುವಂತ ಕಾರ್ಯಕರ್ತರು ಇರ್ಬೋದು ಅಥವಾ ಅನೇಕ ಹುದ್ದೆಗಳನ್ನ ಇಟ್ಟುಕೊಂಡು ಕೆಲಸ ಮಾಡುವಂತವ್ರು ಇರ್ಬೋದು. ಹಾಗಾಗಿ ವಿಚಾರಣಾ ಹಂತಕ್ಕೆ ಕೋರ್ಟಿಗೆ ಹೋದಾಗ ಈ ಸಮಸ್ಯೆ ಉದ್ಭವವಾಗಿದೆ. ಅವರ ಉದ್ದೇಶ ಅದರಲ್ಲೂ ಕೂಡ ಈ ಗಜಾನನ ಹೆಗಡೆ ಅನ್ನುವರು ಇಲ್ಲಿ ತನಗೆ ಪಾಸನ್ನ ಕೊಡಬೇಕು, ನನಗೆ ಅಧಿಕೃತವಾದ ಪಾಸನ್ನ ಕೊಡಬೇಕು ಹೇಳಿ ಪ್ರತಿ ವರ್ಷವೂ ಕೂಡ ಅಪ್ಲಿಕೇಶನ್ ಅನ್ನು ಕೂಡ ಹಾಕ್ತಾ ಇದ್ದಾರೆ. ಅಂದ್ರೆ ನನಗೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ. ಇದನ್ನ ತನಗೆ ಪಾಸ್ ಕೊಟ್ರೆ ಅದು ಸರಿ, ಅಂದ್ರೆ ಬೇರೆಯವರು ಅದ್ರ ಉಪಯೋಗ ಪಡಿಬಾರದು. ಇಲ್ಲಿ ಅರಾಜಕತೆ, ರೀತಿಯ ಅರಾಜಕತೆ ಸೃಷ್ಟಿಯಾಗಬೇಕು, ಆ ಮೂಲಕ ಜನರು ದಂಗೆ ಏಳಬೇಕು ಸರ್ಕಾರದ ವಿರುದ್ಧ ಅನ್ನುವಂತ ಒಂದು ಹಿಡನ್ ಅಜೆಂಡವನ್ನ ಇಟ್ಟುಕೊಂಡು ಇವರು ಈ ರೀತಿ ಮಾಡಿದ್ದಾರೆ.
ಸರಾಗವಾಗಿ ನಡೆತಿರುವಂತ ಈ ಒಂದು ದಂಧೆ ಅಥವಾ ಈ ಒಂದು ಏನು ಕಾರ್ಯಕ್ರಮ ಅಥವಾ ಜನರಿಗೆ ಕಡಿಮೆ ದರದಲ್ಲಿ ಜನರ ಮನೆ ಮನೆಗೆ ಮುಟ್ಟಿಸುವಂತ ಕೆಲಸ ಈ ಒಂದು ಏನ್ ನಡೀತಾ ಇತ್ತು, ಇವತ್ತು ಜನರು ಹಿಡಿ ಶಾಪವನ್ನ ಹಾಕುವಂತ ಒಂದು ಪ್ರಮೇಯ ಉದ್ಭವವಾಗಿದೆ. ಇದಕ್ಕೆ ಕಾರಣ ನೇರವಾಗಿ ನಾನು ಹೇಳ್ತಾ ಇರೋದು, ಇದಕ್ಕೆ ಕಾರಣ ಬಿಜೆಪಿಯವರು. ಅದಕ್ಕೆ ಅವರು ಸ್ಪಷ್ಟೀಕರಣವನ್ನ ಕೊಡಬೇಕು ಅನ್ನೋ ಮಾತನ್ನ ಹೇಳ್ತೇನೆ. ಅವತ್ತು ನಮ್ಮ ಸಚಿವರು ಏನು ಅಲ್ಲಿ ಕೆಡಿಪಿ ಸಭೆ ನಂತರ ಪತ್ರಕರ್ತರನ್ನು ಉದ್ದೇಶಿಸಿ ಮಾತಾಡಿದ್ರು. ಆ ನಂತರದಲ್ಲಿ ಜಿಲ್ಲಾ ಬಿಜೆಪಿಯ ಅಧ್ಯಕ್ಷರು ಕೂಡ ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸಿ ಅದಕ್ಕೂ ಒಂದು ಕೌಂಟರ್ ಕೊಟ್ಟರು. ಆದ್ರೆ ಅದರಲ್ಲಿ ಯಾವುದು ಕೂಡ ತತ್ವ ಆದರ್ಶಗಳದರಲ್ಲಿ ಇರ್ಲಿಲ್ಲ. ತಿಳ್ಕೊಳ್ಬೇಕು ಅಂದ್ರೆ ತಮಗೆ ಗೊತ್ತಿದೆ, ಇದನ್ನ ನಂಬಿಕೊಂಡು ಸಾವಿರಾರು ಜನ ವೃತ್ತಿ ಜೀವನವನ್ನ ಮಾಡ್ಕೊಂಡಿದ್ದಾರೆ. ಕೂಲಿ ಕಾರ್ಮಿಕರು ಇರ್ಬೋದು, ಡಿಂಗಿಯವರು ಇರ್ಬೋದು, ಅಂದ್ರೆ ಬೋಟ್ ಅವರು ಇರ್ಬೋದು, ಮಾಲೆಯವರು, ಲಾರಿ ಮಾಲೀಕರು ಇರ್ಬೋದು, ಡ್ರೈವರ್ ಇರ್ಬೋದು, ಹೀಗೆ ಸಾವಿರಾರು ಜನ ಅದನ್ನ ವೃತ್ತಿಯಾಗಿ ಈ ಒಂದು ಹೊಳಸಾಲಲ್ಲಿ ಬದುಕುವರಿದ್ದಾರೆ. ಅದ್ರ ಜೊತೆಗೆ ರೇತಿ ಇಲ್ಲದೇನೆ ಈಗ ಅನೇಕ ಕಾಮಗಾರಿಗಳು, ಅಂದ್ರೆ ಮನೆಗಳಿರ್ಬೋದು, ಶೌಚಾಲಯಗಳಿರ್ಬೋದು, ರಸ್ತೆಗಳಿರ್ಬೋದು, ಕಾಮಗಾರಿಗಳು ಎಲ್ಲವೂ ಸ್ಥಗಿತ ಆಗಿದೆ ಅಂತಂದ್ರೆ ಅದಕ್ಕೆ ಕಾರಣ ಬಿಜೆಪಿಯವರು. ಅಂದ್ರೆ ಅವ್ರು ಮಾಡಿದ್ರೆ ಓಕೆ, ಅಂದ್ರೆ ಮತ್ತೊಬ್ಬರ ಆ ದಂಧೆಯನ್ನ ಅಥವಾ ಆ ಉದ್ಯೋಗವನ್ನ ಮಾಡಬಾರ್ದು ಹೇಳುವಂತ ಒಂದು ದೃಷ್ಟಿಯಿಂದ ಇದನ್ನು ಮಾಡಿದ್ದಾರೆ. ಯಾವುದೇ ಕಾರಣಕ್ಕೆ ಇದು ಅಕ್ಷಮ್ಯ ಅಪರಾಧ. ಸಮಾಜದಲ್ಲಿ ಒಂದು ಒಡಕನ್ನ ಮೂಡಿಸಿ ಅಥವಾ ಆಡಳಿತ ಪಕ್ಷಕ್ಕೆ ಮುಜುಗರವನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ನಾವು ಈ ಸಂದರ್ಭದಲ್ಲಿ ನಿಮ್ಮ ಮೂಲಕ ಹೇಳುವುದಿಷ್ಟೇ, ಅವ್ರು ಯಾರು ದಾವೆ ಹೋಗಿದ್ದಾರೆ, ನಾಳೆನೆ ಅವ್ರು ದಾವೆ ಹೋದಂತ ಒಂದು ಅವರು ಆ ಕೇಸನ್ನ ವಾಪಸ್ ತಗೊಂಡ್ರೆ ನಮ್ಮ ಸರ್ಕಾರ, ನಮ್ಮ ಸಚಿವರು ಕೂಡ್ಲೆ ಮತ್ತೆ ಪುನಃ ಆ ಒಂದು ರೀತಿಯನ್ನ ತೆಗಿಯುವಂತ ಕೆಲಸವನ್ನ ಮಾಡ್ತಾರೆ, ಜನಸಾಮಾನ್ಯರಿಗೆ ನ್ಯಾಯವನ್ನ ಕೊಡಿಸ್ತಾರೆ ಅನ್ನುವಂತ ಭರವಸೆ ನಮಗಿದೆ. ಹಾಗಾಗಿ ನಾನು ನಿಮ್ಮ ಮೂಲಕ ಹೇಳ್ತೇನೆ, ಅವರು ಇದನ್ನ ಮನಗಂಡು ಜನಸಾಮಾನ್ಯರ ಕಷ್ಟವನ್ನ ತಿಳ್ಕೊಂಡು, ಇದು ನಾವು ತಪ್ಪು ಮಾಡಿದ್ದೇವೆ, ಇದು ಮಾಡಬಾರ್ದಾಗಿತ್ತು, ಇದು ಮಾಡಿರುವುದರಿಂದ ಸಾರ್ವಜನಿಕವಾಗಿ ಕ್ಷಮೆಯನ್ನ ಯಾಚಿಸುವುದರ ಮೂಲಕ ಕೋರ್ಟಲ್ಲಿರುವಂತ ದಾವೆಯನ್ನ ವಾಪಸ್ ತೆಗೆಯುವಂತ ಕೆಲಸವನ್ನ ಅವರು ಮಾಡಿದ್ರೆ ಸಾರ್ವಜನಿಕರಿಗೆ, ಕೂಲಿ ಕಾರ್ಮಿಕರಿಗೆ, ವಾಹನ ಮಾಲೀಕರಿಗೆ, ಬೋಟ್ ಮಾಲೀಕರಿಗೆ ಎಲ್ಲರಿಗೂ ಕೂಡ ಒಂದು ನ್ಯಾಯವನ್ನ ಕೊಟ್ಟಾಗ ಆಗ್ತದೆ. ಸಮಾಜದಲ್ಲಿ ಒಂದು ಸಮತೋಲನದ ವಾತಾವರಣ ಸೃಷ್ಟಿ ಆಗ್ತದೆ ಅನ್ನುವ ಇದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗಾಗಿ ಈ ಒಂದು ನಾವು ಪತ್ರಿಕಾಗೋಷ್ಠಿ ಮೂಲಕ ನಿಮ್ಮ ಮೂಲಕ ಈ ಒಂದು ಸಂದೇಶವನ್ನ ಸಮಾಜಕ್ಕೆ ಮುಟ್ಟಿಸುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ.
ನಾವು ಈ ಕ್ಷೇತ್ರದ ಅಂದರೆ ಇಡೀ ಜಿಲ್ಲೆಯ ಸಮಸ್ಯೆ ಅಂತ ಹೇಳಿದ್ರೆ ಪ್ರಮುಖವಾಗಿ ಮರಳು ಸಮಸ್ಯೆ. ಇದರ ಚರ್ಚೆಗಾಗಿ ನಾವು ಈಗಾಗಲೇ ನಿಮಗೆ ಕರೆದಿದ್ದೇವೆ. ನೀವು ಬಂದಕ್ಕೆ ನಾವು ಮತ್ತೊಮ್ಮೆ ನಮ್ಮ ಬ್ಲಾಕ್ ಸಮಿತಿ ಪರವಾಗಿ ಸ್ವಾಗತ ಕೋರ್ತೇನೆ. ಅದೇ ರೀತಿ ನಮ್ಮ ಮಂಕಿ ಬ್ಲಾಕ್ ಅಧ್ಯಕ್ಷರಾದ ಗೋವಿಂದ ನಾಯಕರು ನಾನು ಸ್ವಾಗತ ಕೋರುತ್ತಾ, ನನ್ನೆಲ್ಲ ಆತ್ಮೀಯ ಮುಖಂಡರಿಗೂ ಮತ್ತೊಮ್ಮೆ ಸ್ವಾಗತ ಕೋರುತ್ತಾ, ಈ ಸಮಸ್ಯೆಯ ಅಂದರೆ ಈಗಾಗಲೇ ಸವಿಸ್ತಾರವಾಗಿ ನಮ್ಮ ಮಂಕಿ ಬ್ಲಾಕ್ ಅಧ್ಯಕ್ಷರು ಹೇಳಿದ್ದಾರೆ. ಈಗಾಗಲೇ ಜನರ ಮನಸ್ಸಾಗಿ ಏನು ಉಂಟು ಅಂತ ಹೇಳ್ಬಿಟ್ರೆ, ಈ ಮರಳುಗಾರಿಕೆ ನಿಲ್ಲುವ ಕಾರಣ ನಮ್ಮ ಕಾಂಗ್ರೆಸ್ ಸರ್ಕಾರ ಮತ್ತು ನಮ್ಮ ಸಚಿವರ ಹೆಸರು ಹೇಳ್ತಾ ಇದ್ದಾರೆ ಕೆಲವು ಕಡೆ. ಅದು ಹೇಳೋರು ಯಾರಂತ ಹೇಳ್ಬಿಟ್ರೆ ಈ ಬಿಜೆಪಿಯವರು. ಅದಕ್ಕೆ ಅವ್ರಿಗೆ ನಿಮ್ಗೆ ಗೊತ್ತುಂಟು, ಎಲ್ಲ ಕಡೆಯಲ್ಲಿ ದಾಂಧಲೆ ಮಾಡ್ಕೊಂಡೆ ಅವರು ರಾಜಕೀಯ ಮಾಡೋದು. ನಮ್ಮ ಉದ್ದೇಶ ಹೇಳ್ಬಿಟ್ರೆ, ಈಗಾಗಲೇ ನಮ್ಮ ಸಚಿವರ ಕಾರ್ಯವೈಖರಿ ಅಂತ ಹೇಳಿದ್ರೆ ಅವ್ರು ಯಾವತ್ತೂ ಬಡವರ ಪರವಾಗಿರೋರು ಯಾವಾಗ. ಹಾಗಾಗಿ ಇದರಲ್ಲಿ ಅವರು ಏನು ಆಪಾದನೆ ಮಾಡ್ತಾ ಇದ್ದಾರೆ, ಅದು ಎಳ್ಳಷ್ಟು ಅಲ್ಲಿ ಹುರುಳಿಲ್ಲ. ಯಾಕಂತ ಹೇಳಿದ್ರೆ ಈಗಾಗಲೇ ನಮ್ಮ ಇವ್ರು ಹೇಳಿದ್ರು, ಈಗ 45 ಜನಕ್ಕೆ ಪಾಸ್ ಕೊಟ್ಟ ನಂತರ ನಮ್ಮ ನೆರೆಯ ಕುಮಟಾ ಕ್ಷೇತ್ರದ ಏನು ಶಾಸಕರು ಲಿಂಗಶೆಟ್ಟರು ಆ ವಿಷಯವನ್ನ ವಿಧಾನಸೌಧದಲ್ಲಿ ಮಂಡನೆ ಮಾಡ್ತಾರೆ. ಅಂದ್ರೆ ಪಾಸ್ ಕೊಟ್ಟಿದ್ದು ತಪ್ಪು ಮತ್ತು ಮರಳುಗಾರಿಕೆ ಮಾಡ್ಲಿಕ್ಕಿಲ್ಲ ಅಂತ. ಇದು ನೋಡಿ ಈಗ ಎಷ್ಟು ಗೊಂದಲ ಹೇಳ್ಬಿಟ್ರಿ ಇಲ್ಲಿ. ಇದೇ 11 ಜನ ಬಿಜೆಪಿಯ ವಿವಿಧ ಹುದ್ದೆಯನ್ನು ಅಲಂಕಾರ ಮಾಡಿಕೊಂಡು ಇವತ್ತು ಯಾರು ಕೋರ್ಟ್ಗೆ ಹೋಗಿದ್ದಾರೆ, ಅದೇ ಪಕ್ಷ ಶಾಸಕರು ಅಲ್ಲಿ ಕ್ವೆಶನ್ ಮಾಡ್ತಾರೆ ಅಲ್ಲಿ ವಿಧಾನಸೌಧದಲ್ಲಿ, ವಿಧಾನಸಭಾ ಅಧಿವೇಶನದಲ್ಲಿ. ಇದು ದ್ವಂದ್ವ ನೀತಿ. ಇದು ಅಂದ್ರೆ ಜನರಿಗೆ ಕಷ್ಟ ಕಾರ್ಪಣ್ಯಕ್ಕೆ ನಾವು ಏನಾದ್ರು ಮಾಡ್ಬೇಕಂತ ಹೇಳ್ಬಿಟ್ರೆ ರಾಜಕೀಯ ಮಾಡಬಾರ್ದು ಯಾವುದೇ ವ್ಯಕ್ತಿ ಅಲ್ಲಿ. ಯಾಕಂತ ಹೇಳಿದ್ರೆ ನಾವು ರಾಜಕೀಯ ಮಾಡೋದು ಇಲೆಕ್ಷನ್ ಬಂದ ಟೈಮ್ ಮಾತ್ರ ಮಾಡ್ಬೇಕು. ಅಭಿವೃದ್ಧಿ ವಿಷಯ ಬಂದಾಗ ನಾವೆಲ್ಲ ಒಟ್ಟಾಗಿ ನಮ್ಮ ಕ್ಷೇತ್ರದ ಜನತೆಗೆ ಮತ್ತು ನಮ್ಮ ಜಿಲ್ಲೆಯ ಜನತೆಗೆ ಯಾವತ್ತೂ ಹಿನ್ನಡೆ ಆಗಬಾರ್ದಂತ ಉದ್ದೇಶದಿಂದ ನಮ್ಮ ಸಚಿವರು ಹೋಸಲ ಅವರು MLA ಆದರು, ಮಿನಿಸ್ಟರ್ ಆದ ನಂತರ ಪ್ರಪ್ರಥಮವಾಗಿ ಆಗ ಉಡುಪಿ ಮತ್ತೆ ಮಂಗಳೂರು ಎಲ್ಲ ಕಡೆಯಲ್ಲೂ ಈ ನಿಷೇಧ ಇತ್ತು. ಆದರೂ ಅವರು ಸ್ವಂತ ಒಂದು ಏನೋ ಒಂದು ಪ್ರಮುಖ ಏನೋ CMಗೆ ಭೇಟಿಯಾಗಿ, DK ಅವರು ಭೇಟಿಯಾಗಿ ಒಂದು ಜವಾಬ್ದಾರಿ ತಕೊಂಡು ನಮ್ಮ ಜಿಲ್ಲೆಗೆ ರೇತಿಯ ಸಮಸ್ಯೆಯನ್ನು ನಿವಾರಣೆ ಮಾಡಿದ್ರು ಅವರು. ಮತ್ತೆ ಈಗ ಅವ್ರ ಮೇಲೆ ಗೂಬೆ ಕೂರಿಸುವ ಕೆಲಸ ಮಾಡ್ತಿದ್ದಾರೆ. ಇದು ಬಹಳ ತಪ್ಪು. ಈಗಾಗಲೇ ಹೇಳಿದ್ರು ನಾವೀಗ ಈ 11 ಜನ ಏನು ಹಸಿರುಪೇಟೆಗೆ ಹೋಗಿದ್ದಾರೆ ಚೆನ್ನೈಗೆ, ಅವರು ಇದನ್ನ ನಾಳೆನ ವಾಪಸ್ ಹಾಕೊಂಡ್ರು ನಾಡಿದ್ದು ಏನು ಕಾನೂನುಬದ್ಧವಾಗಿ ಏನು ರೀತಿಯ ಸಮಸ್ಯೆಯನ್ನು, ಮರಳು ಸಮಸ್ಯೆಯನ್ನು ನಿವಾರಣೆ ಮಾಡಲು ನಾವು ನಮ್ಮ ಸಚಿವರು ಅದಕ್ಕೆ ತಯಾರಿದ್ದಂತ ನಾನು ನಿಮ್ಮಲ್ಲಿ ಕೇಳ್ಕೊತೇನೆ.